ಇವತ್ತು ಹೋರಾಟದ ಶಕ್ತಿ ಏನಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಆಗಿರ್ಬೇಕು. ಯಾಕಂದ್ರ ಒಂದು ನಿನ್ನೆ ಮೊನ್ನಿನ ದಿವಸ 144, 144 ಅಲ್ಲ, 163, 163 ಅಂದ್ರ ಆ ಜಾಗದಾಗ, ಬೌಂಡ್ರಿ ಹಾಕಿರ್ತಕ್ಕಂಥ ಜಾಗದಾಗ ನಾಲ್ಕು ಮಂದಿಕ್ಕಿಂತ ಹೆಚ್ಚು ಯಾರು ನಿಂದಿರ್ಬಾರ್ದು. ಅದು ಕಾನೂನು. ಅಲ್ಲಿ ಅವತ್ತು ಸಾಯಂಕಾಲ ಸಭೆ ಎಷ್ಟಾಕತ್ತಂದ್ರ 5,000 ಜನ ಸೇರಿದ್ರು. ಅದನ್ನ ಕಾನೂನು ಮೀರಿ ಸಭೆ ಮಾಡಿರ್ತಕ್ಕಂಥ ಏಕೈಕ ಹೋರಾಟಗಾರ, ಹೋರಾಟ ಯಾರಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ, ಕಬ್ಬು ಬೆಳೆಗಾರ ಸಂಘ. ಅದಕ್ಕ ಸುಮ್ಮನೆ ಈ ಕಬ್ಬು ಬೆಳೆಗಾರರು, ಕಬ್ಬು ಹೋರಾಟಗಾರರು ಇವ್ರು ಬೆಂಕಿ ಹಚ್ತಾರೋ, ಇವ್ರು ಬರೀ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾರೋ ಅನ್ನೋಂಥ ಉದ್ದೇಶ ಇಟ್ಕೊಂಡು ಅಧಿಕಾರಿಗಳು ಈ ಹೋರಾಟವನ್ನು ಹತ್ತಿ ಕೂದಸಿಂದ ಈ ನಮ್ಮ ಕಾರ್ಯಕರ್ತನ ಬಂಧಿಸಾಕ ಯಶಸ್ವಿಯಾಗಿದ್ರು. ಅವರು ಎಷ್ಟು ಮಂದಿನ ಬಂಧಿಸ್ತಿದ್ರೋ ಗೊತ್ತಿಲ್ಲ, ಅವ್ರು ಏನ್ ತಿಳ್ಕೊಂತಾರೋ ಗೊತ್ತಿಲ್ಲ. ಇವ್ರನ್ನ ಬಂಧಿಸ್ಬಿಟ್ರೆ ಉಳ್ಕಾದವ್ರೆಲ್ಲ ಸುಮ್ಮ ಅಂಜಿ ಹೋಗ್ಬಿಡ್ತಾರ ಅಂತಕ್ಕಂಥದ್ದು ಅವ್ರ ಭಾವನೆ ಇರ್ಬೇಕು. ಇದು ಹೇಳಿನ ಆಗಳೇ ಒಂದು ಅಬ್ಜನ್ ಹುಟ್ಟಿದ್ದಂಗೆ ಇದು. ಇದು ರೈತ ಕುಲ, ಇದು ಬೇರೆ ಯಾರಲ್ಲ ಇಲ್ಲಿ. ನಾವು ಎಲ್ಲ ಇದ್ದಂಥವ್ರು. ಇದ್ರೊಳಗೆ ಯಾವುದೋ ಜಾತಿ ಇಲ್ಲ, ಯಾವುದೋ ಪಕ್ಷ ಇಲ್ಲ, ಯಾವುದೂ ಇಲ್ಲ. ಅಖಂಡ ನಾವು ಅನ್ನ ಬೆಳೆಯೋ ಕುಲ ನಾವು. ಎಲ್ಲೇ ಒಂದು ರೈತ ಕುಲಕ್ಕೆ ಅನ್ಯಾಯ ಆದ್ರ ಇಡೀ ರೈತರು ಬರ್ತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು ಈ ಸರ್ಕಾರ. ಯಾಕೆ ಹೇಳ್ತೀನಿ ಅಂದ್ರೆ ನಾನು, ಇವತ್ತು ನಾವು ಅನ್ನ ಬೆಳೆಯುವಂತವ್ರು ಯಾರು ಜಾತಿಗೆ ಸೀಮಿತ ಅಲ್ಲ, ಪಕ್ಷಕ್ಕೆ ಸೀಮಿತ ಅಲ್ಲ. ದೇಶ ಕಾಯೋರು ಅಷ್ಟೇ, ಅನ್ನ ಬೆಳೆಯೋರು ಅಷ್ಟೇ. ಅಲ್ಲಿ ಸೈನಿಕರು, ಇಲ್ಲಿ ಕೃಷಿಕರು, ಇವ್ರು ಯಾರು ಜಾತಿ ನೋಡಂಗಿಲ್ಲ. ಇವ್ರಿಗೆ ಜಾತಿ ಇಲ್ಲ. ಜಾತಿ ಜಾರ್ಕರ್ತ ಇವ್ರಿಗೆ ಇದ್ರ ಬ್ಯಾರೆದವ್ರಿಗೆ ಅನ್ನ ಬೆಳೆದು ಕೊಡ್ತಿದ್ದಿಲ್ಲ. ಇಡೀ ದೇಶಕ್ಕೆ ಅನ್ನ ಬೆಳೆದು ಕೊಡುವಂತ ಶಕ್ತಿ, ಈ ಶಕ್ತಿ ಮುಂದೆ ಯಾವ ಶಕ್ತಿನೂ ಇಲ್ಲ. ಅರ್ಥ ಮಾಡ್ಕೋಬೇಕು. ರೈತರ ತಂಟೆಕ್ಕ ಯಾರು ಕಾರ್ಖಾನೆ ಮಾಲೀಕರ ಇರ್ಬೋದು, ಇಲ್ಲ ಸರ್ಕಾರ ಇರ್ಬೋದು, ಸರ್ಕಾರಿ ಅಧಿಕಾರಿಗಳು ಇರ್ಬೋದು, ಯಾರು ಬರಬಾರ್ದು ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳ್ತಾನೆ. ಅಕಸ್ಮಾತ್ ಬಂದ್ರೆ ನಿಮ್ ಪರಿಸ್ಥಿತಿ ಬಿಡಗಾಸ್ತದೆ ಅಂತಕ್ಕಂಥದ್ದು ಈ ಸಭೆ ಮುಖಾಂತರ ಹೇಳ್ತಾನೆ. ಯಾಕ ಏನ್ ಹುಡುಗಾಟಿಗೆ ತಿಳ್ಕೊಂಡ್ರೆ? ನೀವು ನೆನಪು ಮಾಡ್ಕೋಬೇಕು ಒಂದ್ ಕ್ಷಣ. ನೀವು ಯಾರ್ಯಾರು ನಿಮ್ ಮನೆಯೊಳಗ ಸುಖವಾಗಿ ಜೀವನ ನಡೆಸ್ತೀರಂದ್ರ ಅದ್ರ ಹಿಂದೆ ಯಾರ್ದು ಶ್ರಮ ಐತೆ ಅಂತಕ್ಕಂಥದ್ದು. ಇವತ್ತು ಬಿಸಿಲು ಅನ್ನಂಗಿಲ್ಲ, ಗಾಳಿ ಅನ್ನಂಗಿಲ್ಲ, ಚಳಿ ಅನ್ನಂಗಿಲ್ಲ, 12 ತಿಂಗಳು ಹೊಲದಲ್ಲಿ ದುಡಿದು ಆ ಬೆಳೆದಂತ ಬೆಳೆಗೆ ಸರಿಯಾದಂತ ರೇಟ್ ಕೊಡ ಅಂದ್ರ ಇವತ್ತು ಯಾರ್ದು ದನಿ ಅಡಗಬೇಕಂತಕ್ಕಂತ ಹುನ್ನಾರ ಇಟ್ಕೊಂಡು ಮಾಡಿರ್ತಕ್ಕಂತ ಇದು ಕೃತ್ಯ ಅಂತಕ್ಕಂಥದ್ದು. ಯಾಕಂದ್ರ ಇವತ್ತು ನಾವು ಹಿಂಗ ಇರ್ಬೇಕು. ಇದು ಬೇರೆ ಬೇರೆ ದೇಶದಾಗ ಇರ್ಬೋದು, ಇದು ಇಲ್ಲಿ ನಡೆದೈತೆ, ಇಲ್ಲಿ ಆಡಳಿತ ನಡೆದೈತೆ. ಇದು ಸರ್ವಾಧಿಕಾರಿ ಧೋರಣೆ, ಸರ್ವಾಧಿಕಾರಿ ಧೋರಣೆ ಮೆಟ್ ಹಾಕ್ ಮೆಟ್ ನಿಲ್ಲಾಕನ ಇಡೀ ಕರ್ನಾಟಕ ರಾಜ್ಯ ರೈತ ಸಂಘ ಐತೈತೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳ್ತೀನಿ ನಾನು. ಅದು ಯಾರೇ ಇರ್ಬೋದು. ಅದಕ್ಕ ಇವತ್ತು ಕಾರ್ಖಾನೆ ಮಾಲೀಕರಿಗೆ ಹೇಳಕ್ ಇಷ್ಟಪಡ್ತೀನಿ ನಾನು. ಇವತ್ತು ಸಭೆ ಮುಖಾಂತರ ಈ ಜಿಲ್ಲೆದೊಳಗಿರ್ತಕ್ಕಂಥ ಕಾರ್ಖಾನೆ ಮೊನ್ನೆ 4 ಕಾರ್ಖಾನೆಗಳು ಮುಚ್ಚಳಿಕೆ ಬರೆದು ಕೊಟ್ಟಿದ್ದಾವೆ. ನಾವು 3,300 ರೂಪಾಯಿ ಕೊಡಕ್ ಒಪ್ಕೊಂಡೆವು. ಮೊದಲೇ ಕಂತಿನೊಳಗೆ 3,200 ಕೊಡ್ತೇವೆ. ಆದ್ಮೇಲೆ ಸರ್ಕಾರದ 50 ಮತ್ತ ಕಾರ್ಖಾನೆ ಅವ್ರ 50 ಕೂಡಿಸಿ ಎರಡನೇ ಕಂತಿನೊಳಗೆ ಕೊಡ್ತೇವೆ ಅಂತಕ್ಕಂಥದ್ದು. 4 ಕಾರ್ಖಾನೆಗಳು ಮುಚ್ಚಳಿಕೆ ಬರೆದು ಕೊಟ್ಟೋಗ್ಯಾವ. ಇಲ್ಲಿ 13 ಕಾರ್ಖಾನೆಗಳು ಜಿಲ್ಲೆದೊಳಗೆ. ಇವತ್ತೇ ಹೇಳ್ತೇವೆ ಅವ್ರಿಗೆ, ಯಾವ ಯಾವ ಕಾರ್ಖಾನೆಗಳು ಅದಿಲ್ಲ, ನೀವು ಮುಚ್ಕೊಂಡ್ ಬಂದ್ ಮುಚ್ಚಳಿಕೆ ಬರೆದು ಕೊಡ್ಬೇಕಂತಕ್ಕಂಥದ್ದು ಸ್ಪಷ್ಟವಾಗಿ ಅವ್ರಿಗೆ ಸಂದೇಶ ಕಳಿಸ್ತೇವೆ. ನಮ್ಮ ಹೋರಾಟ ನಿಂತಿಲ್ಲ. ಮೊನ್ನಿನ ದಿವಸ ಹೇಳಿ ನಾನು, ತಾತ್ಕಾಲಿಕ ಹಿಂದಕ್ಕೆ ತಕ್ಕೊಂಡೆವು. ಹೋರಾಟಕ್ಕೆ ಏನಾರ ನೀವು ಘಮಂಡಿ ತೋರಿಸಿದ್ರೆ ಕರೆ, ಆದ್ರ ನೇರವಾಗಿ ಕಾರ್ಖಾನೆಗೆ ಬರ್ಬೇಕಾಕತ್ತಂತಕ್ಕಂಥದ್ದು ಈ ಸಭೆ ಮುಖಾಂತರ ಎಚ್ಚರಿಕೆ ಕೊಡಿಸ್ತಾನೆ. ಅವ್ರು ಸುಧಾರಣೆ ಆಗ್ಬೇಕು. ಅದಕ್ಕ ಹಲವಾರು ವಿಷಯಗಳು ಬಹಳ ಮಾತಾಡ್ಯವು, ಅವೆಲ್ಲ ಬೇಡ. ರೈತರ ತಂಟೆಕ್ಕ ಇನ್ನೊಮ್ಮೆ ಯಾರು ಬಂದ್ರ ಪರಿಸ್ಥಿತಿ ಹೆಂಗ ಆಕೈತೆ ಅಂತಕ್ಕಂಥದ್ದು. ಇವತ್ ಶಕ್ತಿ ಏನಂದ್ರ ಅವ್ರು ನೋಡಿ ಎಲ್ಲೇ ಆಯಾ ಊರವ್ರ ಅಂಬಲ್ಜೇರಿ, ಮುದೋಳ, ಚಿಕ್ಕೂರ, ಶಿರೋಳ ಹಲವಾರು ಊರೊಳಗದೆ. ಈಗ ಅದಕ್ಕ ನೀವು ಹೋರಾಟದೊಳಗ ಅದಿರಿ, ಹೋರಾಟದೊಳಗ ಇದ್ದಿಂದ ನಿಮ್ಗ ಇಷ್ಟು ಸಪೋರ್ಟ್ ಐತಿ. ಅಕಸ್ಮಾತ್ ಇದನ್ನೇ ಎಲ್ಲ ನೀವು ದುರುಪಯೋಗ ತಗೊಂಡ್ ಕೇರಿಂದ ವೈಯಕ್ತಿಕ ಏನಾರ ಮಾಡಿದ್ರ ಇವ್ರು ಯಾರು ಬರಂಗಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ನಾವೆಲ್ಲಾರು ಅರ್ಥ ಮಾಡ್ಕೋಬೇಕು. ಇದು ಹೋರಾಟ ಎದಕ್ಕಂದ್ರ ಇದು ದೇಶಕ್ಕೆ ಅನ್ನ ಕೊಡೋದಂತ ರೈತ ಕುಲ ನಾವು ಕೊಡುವಂತ ಕೇಳುವಂತ ನ್ಯಾಯ ಯೋಗ್ಯ ನ್ಯಾಯ ಐತೆ ಅಂತಕ್ಕಂಥ ವಿಚಾರದೊಳಗ ನಾವು ಏನ್ ಮಾಡಿದ್ರು ಇವತ್ ಸರ್ಕಾರ ಬೆಂಡಕತ್ತಂತಕ್ಕಂಥ ವಿಚಾರ ಈ ಹೋರಾಟದ ಶಕ್ತಿ. ಅದಕ್ಕ ಹೋರಾಟವನ್ನು ಇನ್ನೂ ಇನ್ನೊಮ್ಮೆ ನಾವು ಮನವರಿಕೆ ಮಾಡ್ಕೋಬೇಕು. ಯಾಕಂದ್ರೆ ಹೋರಾಟ ಹೆಂಗಿರ್ತೈತಿ ಅಂದ್ರ ಶಾಂತ ರೀತಿ ಇರ್ಬೇಕು. ಶಾಂತ ರೀತಿ ಹೋರಾಟ ಇದ್ರ ಅದು ಯಶಸ್ವಿ ಆಕತ್ತೆ ಅಂತಕ್ಕಂಥದ್ದು ವಿಶ್ವಾಸ ಐತಿ. ಅದು ಇವತ್ತಿಂದಲ್ಲ, ಅದು ವಿಶ್ವಾಸ. ಅದಕ್ಕೆ ನಾವು ಪದೇ ಪದೇ ಹೇಳ್ತೇವೆ, ಒಂದ್ ಕ್ಷಣನೂ ಗಡದಣ್ಣವ್ರನ್ನ ನಂಜುಂಡ ಸ್ವಾಮಿನ ಯಾಕೆ ನೆನಪು ಮಾಡ್ಕೋಬೇಕಂದ್ರ ಇಂಥದಕ್ಕ ಇವತ್ ನಾವು ಹೋರಾಟ ಹೋಗ್ಬಿಡ್ತೇವೆ. ಹೋರಾಟ ಹೋಗ್ಕಿಂತ ಮೊದಲ ಮುಖಂಡರ ಮುಂದಿರ್ಬೇಕು.
ಮುಖಂಡರು ಮುಂದಿರ್ಬೇಕು, ಎಲ್ಲಾರು ಉಳ್ಕಾದವರೆಲ್ಲ ಕಾರ್ಯಕರ್ತರು ಹಿಂದಿರ್ಬೇಕು. ಅಂದ್ರೆ ನಿಭಾಯಿಸೋ ಶಕ್ತಿ ಇರ್ತದೆ. ನೀವು ಏನ ಜವಾಬ್ದಾರಿ ಇದ್ದಂಥವ್ರು ಎಲ್ಲಾರು ಇನ್ನು ಮುಂದೆ ಬರ್ತಕ್ಕಂಥ ದಿನಮಾನದೊಳಗೆ ನಾವು ಹೋರಾಟವನ್ನು ಹೆಂಗ ಶಿಸ್ತಲೆ ಮಾಡ್ಬೇಕಂತಕ್ಕಂಥದ್ದು ಎಲ್ಲಾರು ನಾವು ಅದನ್ನ ಅಳವಡಿಸ್ಕೋಬೇಕು. ಅದಕ್ಕ ಇವತ್ತು ನಾವು ಮೊನ್ನಿನ ದಿವಸ ಯಾಕಂದ್ರೆ ಎಷ್ಟೇ ಬೇಕಾಗಿರ್ತೈತೆ ಅದು ಜಿಲ್ಲಾಡಳಿತಕ್ಕಾಗಲಿ ಬೇರೆ ಬೇರೆ ಅಧಿಕಾರಿಗಳಿಗೆ ಇದು ಏನಾರ ಮಾಡಿ ಗುಲ್ಲೆಬ್ಬಿಸಿ ಒಂದು ಕಲ್ಲು ಹೋಗೋದು, ಲಾಠಿ ಚಾರ್ಜ್ ಮಾಡಿ, ಲಾಂಡ್ ಆರ್ಡರ್ ಪ್ರಾಬ್ಲಮ್ ಬಂದ ಕರಿಂದ ದಿಕ್ ದಿವಾಳಿ ಮಾಡುವಂತ ತಂತ್ರಗಾರಿಕೆ ಇದು. ಇದು ಬ್ರಿಟಿಷರ ಪಾಲಿಸಿ ಇದು. ಇದು ನಮ್ಮ ಪಾಲಿಸಿ ಅಲ್ಲ ಇದು. ಇದು ಹೊಡೆದಾಳುವಂತ ಬ್ರಿಟಿಷರ ಪಾಲಿಸಿ. ಬ್ರಿಟಿಷರು ಇನ್ನೂ ಹೋಗಿಲ್ಲ, ಇನ್ನೂ ಅದಾರ. ಅವ್ರನ್ನ ಹೊಡೆದು ಓಡಿಸ್ಬೇಕಾದ್ರ ಇನ್ನೂ ಒಮ್ಮೆ ಚಳವಳಿ ಆಗ್ಬೇಕಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳ್ತೇನೆ ನಾನು. ಅದಕ್ಕ ಒಂದು ಶಿಸ್ತಿನ ಹೋರಾಟಕ್ಕ ನಾವೆಲ್ಲರೂ ಅಳವಡಿಸ್ಕೊಳ್ಳೋ. ಈ ಹೋರಾಟದ ಶಕ್ತಿ ಕೇಂದ್ರ ಬಿಂದು ಶಕ್ತಿ ಇದು. ಇದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಅಂದ್ರ ಇಡೀ ಒಂದು ಕೇಂದ್ರ ಬಿಂದು. ಈ ಹೋರಾಟದಲ್ಲಿ ಇರ್ತಕ್ಕಂಥ ಶಕ್ತಿ ಎಲ್ಲಿ ಇಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಮಾಡಿ ತೋರಿಸಂತಿದ್ದು ಹೋರಾಟ. ಇವತ್ತಿನ ಹೋರಾಟ ಅಲ್ಲ, 15 ವರ್ಷದ ಹೋರಾಟ ಐತಿ. ಅದಕ್ಕ ಇನ್ನು ಮುಂದೆ ಬರ್ತಕ್ಕಂಥ ಸಂದರ್ಭದೊಳಗ ನಾವು ರೈತ ಕುಟುಂಬಗಳಿಗೆ ಯಾವುದೇ ಅನ್ಯಾಯ ಆಗಲಿ ನಾವೆಲ್ಲರೂ ಸಂಘಟಿತವಾಗಿ ಹೋರಾಟಕ್ಕ ಶಿಸ್ತುಬದ್ಧವಾಗಿ ನಾ ಒಂದೇ ಮಾತು ಹೇಳ್ಬಿಡ್ತೇನೆ. ಯಾಕಂದ್ರ ಮೊನ್ನೆ ಹೋರಾಟ ಈ ರೀತಿ ಆಗಿರ್ಲಿಕ್ಕಂದ್ರ ಅವ್ರು ಇನ್ನೂ ಬರ್ತಿದ್ರ. ಅವ್ರು ಒಂದು ಸ್ವಲ್ಪ ತಾಳ್ಮೆ ಇಟ್ಕೋಬೇಕು ನಾವು. ಆ ತಾಳ್ಮೆ ಕಳ್ಕೊಂಡ್ ಬಿಟ್ಟೇವಂದ್ರ ಅದು ಏನೇನೋ ಆಗ್ಬಿಡ್ತೈತಿ. ಅದು ಇನ್ನೂ ನಮ್ಮ ಹೋರಾಟದ ಬೇಡಿಕೆ ಈಡೇರಕ್ ಸಾಧ್ಯತೆ. ಅದು ಈಡೇರಿಸ್ತಾರ ಬಾ ಅಂತಕ್ಕಂಥ ಹುನ್ನಾರ ಇಟ್ಕೊಂಡು ಮಾಡಿರ್ತಕ್ಕಂಥ ಕೃತ್ಯ ಇದು. ಅದಕ್ಕ ಹೋರಾಟ ಯಶಸ್ವಿ ಆಗ್ಬೇಕಂದ್ರ ಸ್ವಲ್ಪ ತ್ರಾಸ ಆಕತಿ, ತ್ರಾಸ ಆಕತಿ. ಆ ತ್ರಾಸ ಆತಂದ್ರ ಮುಂದ್ ಸುಖ ಸಿಗತೈತಿ ಅಂತಕ್ಕಂಥದ್ದು ಐತಿ. ಆ ವಿಷಯ ಇಟ್ಕೊಂಡು ನೀವೆಲ್ಲಾರು ಇವತ್ತೇನ್ ಹೋಗಿ ಬಂದಿರಲ್ಲ, ಯಾರು ಕುಗ್ಬೇಡ್ರಿ, ಇನ್ನೂ ಯಾರು ಕಾರ್ಯಕರ್ತರು ಕುಗ್ಬೇಡ್ರಿ, ಯಾರು ಭಯ ಪಡ್ಬೇಡ್ರಿ, ಯಾರೂನು ಏನು ಮುಟ್ಟಕ್ ಆಗಂಗಿಲ್ಲ. ನಮ್ಮ ಹೋರಾಟ ಕೇಳುವಂತ ಬೇಡಿಕೆ ಒಳ್ಳೆ ಬೇಡಿಕೆ ಐತಿ. ಇದು ಒಂದೇ ವಿಷಯ ಅಲ್ಲ, ಹಲವಾರು ವಿಷಯಗಳು ಅದಾವ ಇನ್ನೂ ಬಹಳ ರೈತರ ಸಮಸ್ಯೆಗಳು. ಇವತ್ತು 6-7 ತಿಂಗಳು ಆತು ಕಬ್ಬಿನ ಬಿಲ್ ಕೊಡ್ಲಾರ್ಕ ನಮ್ಮ ಎಲ್ಲಾ ಬ್ಯಾಂಕಿನಾಗ ಕಟಬಾಕಿ ಬಿದ್ದಾವ. ಆ ಕಟಬಾಕಿ ಬಿದ್ರ ಆ ಸರ್ಕಾರ ಜವಾಬ್ದಾರಿ ತಗೋಬೇಕದ. ಅವ್ರಿಗೆ ಸಾಲ ಏನಂತ ಕೊಟ್ಟಾರಂದ್ರ ಬೆಳೆ ಸಾಲ ಅಂತ ಕೊಟ್ಟಾರ. ನಿಮ್ಗೆ ಬೆಳೆ ಸಾಲ ಅಂತ ಕೊಟ್ಟಾರು. ಬೆಳೆ ಬರದೇ ಹೋದ್ರ ಸಾಲ ಮನ್ನಾ ಮಾಡ್ಬೇಕು ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು. ಇವತ್ತು ಸಾಲ ಮನ್ನಾ ಮಾಡ್ಲಾರ್ದ ಇವತ್ತು ಅವರು ಭೂಮಿ ಹರಾಜು ಮಾಡ್ತೀನಿ ಅಂತಕ್ಕಂಥದ್ದು ಯಾವಾಗಿನ ಕಾಲ, ಯಾವ ಕಾಲ ಇದು, ಎಲ್ಲಿ ಕಾಲ ಅಂತದ? ಭೂಮಿ ಹರಾಜು ಮಾಡ್ತೀನಿ, ನಾ ಆಸ್ತಿ ಜಪ್ತಿ ಮಾಡ್ತೀನಿ ಅನ್ನೋಂಥದ್ದು ಯಾವಾಗೋ ಮೊದಲು ಒಂದು ಕಾಲ ಇತ್ತು. ಆ ಕಾಲ ಇದ್ದಾಗ ಹುಟ್ಟಿರ್ತಕ್ಕಂಥ ಕರ್ನಾಟಕ ರಾಜ್ಯ ರೈತ ಸಂಘ ಇಲ್ಲಿ ತನಕ ಕಾನೂನು ಮುರ್ಕೊತ ಬಂದೈತಿ. ಇನ್ ಅಕಸ್ಮಾತ್ ಯಾರ್ದಾರ ರೈತರು ಭೂಮಿ ಹರಾಜು ಮಾಡಕ್ ಬಂದ್ರ, ಆಸ್ತಿ ಜಪ್ತಿ ಮಾಡಕ್ ಬಂದ್ರ ಕರ್ನಾಟಕ ರಾಜ್ಯ ರೈತ ಸಂಘ ಅವ್ರ ಬೆನ್ನ ಇರ್ತೈತೆ ಅಂತಕ್ಕಂಥದ್ದು ಪ್ರಶ್ನೆ.
ಅದಕ್ಕ ಒಂದು ಇವತ್ತ ಬೆಳೆ ಸಾಲ ಅಂತಕ್ಕಂಥ ಶಬ್ದ ಇಲ್ಲ. ನಿಮಗೆ ಯಾರಿಗೆ ಪ್ರವಾಸಕ್ಕೆ ಹೋಗಕ್ ಸಾಲ ಕೊಟ್ಟಿಲ್ಲ, ನಿಮ್ ಮನಿ ಕುಟುಂಬಕ್ಕೆ ಬಾಳೆ ಮಾಡ್ಕೊಳಕ್ ಸಾಲ ಕೊಟ್ಟಿಲ್ಲ, ನೀವು ಮದುವೆ ಮಾಡ್ಕೊಳಕ್ ಸಾಲ ಕೊಟ್ಟಿಲ್ಲ, ನೀವು ಸ್ವಿಮ್ಮಿಂಗ್ ಪೂಲ್ ಕಟ್ಟಿಸ್ಕೊಳಕ್ ಸಾಲ ಕೊಟ್ಟಿಲ್ಲ. ಬೆಳೆ ಬೆಳಿರತಕ್ಕಂಥದ ಬೆಳೆ ಸಾಲ ಅಂತಕ್ಕಂಥದ್ದು ಅರ್ಥ ಇರ್ಬೇಕು ಎಲ್ಲರಿಗೆ. ಅದಕ್ಕ ದಯವಿಟ್ಟು ಸಾಲ, ನಾವು ರೈತರು ಅನ್ನ ಬೆಳೆಯುವಂತ ರೈತರು ದೇಶಕ್ಕೆ ಅನ್ನ ಕೊಟ್ಟಿವು, ಸಾಲ ನಮ್ದಲ್ಲ, ಸರ್ಕಾರ ಸಾಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ನಮ್ ನಂಜುಂಡಸ್ವಾಮಿ ಅವ್ರು ಹೇಳ್ಯಾರು. ಈಗ ನಾವು ಹೇಳ್ತೇವು, ಯಾರು ಕುಗ್ಗಬಾರ್ದು. ಅದಕ್ಕ ಏನಾರ ಬ್ಯಾಂಕ್ ಅಧಿಕಾರಿಗಳ ದಬ್ಬಾಳಿಕೆ ಮಾಡಿದ್ರ ಅವ್ರನ್ನ ಕಟ್ಟಿ ಹಾಕುವಂತ ಕೆಲಸ ನಮ್ ಕಾನೂನುದಾಗ ಐತಕ್ಕಂಥದ್ದು. ಅದಕ್ಕೆ ದಯವಿಟ್ಟು ಎಲ್ಲರಿಗೂ ಒಂದು ಸಂದೇಶ ಕಳಿಸ್ತಾರೆ, ರೈತರು ಯಾರು ಕುಗ್ಬಾರ್ದು. ರೈತರು ನಾವು ಅನ್ನ ಬೆಳಿತೇವೆ, ನಮ್ಮ ದೇಶಕ್ಕೆ ನಾವು ಅನ್ನ ಬೆಳಿತೇವೆ, ನಾವು ದೇಶದ ಯಜಮಾನ್ರು ನಾವ, ಬೇರೆ ಯಾರು ಯಜಮಾನ್ರಲ್ಲ, ನಾವ ಯಜಮಾನ್ರು. ಯಜಮಾನ್ ಹೆಂಗಿರ್ಬೇಕಂತಕ್ಕಂಥದ್ದು ಅರ್ಥ ಮಾಡ್ಕೋರಿ. ದಯವಿಟ್ಟು ಯಾವುದು ದುಷ್ಕರ್ಮಿಗಳು ಬಂದ್ರು ಅವ್ರನ್ನ ಮೆಟ್ಟ ಹಾಕುವಂತ ಕೆಲಸ ನಾವು ಮಾಡೋಣ ಅಂತಕ್ಕಂಥದ್ದು. ಕರ್ನಾಟಕ ರಾಜ್ಯ ರೈತ ಸಂಘ ಮುಂದೆ ಬರ್ತಕ್ಕಂಥ ಹೋರಾಟ ಯಾವ ರೀತಿ ಮಾಡೋನು, ಹೆಂಗ ಅದು ಸಂಘಟನೆ ಇರಬೇಕು, ಹೆಂಗ ಶಿಸ್ತು ಇರ್ಬೇಕಂತಕ್ಕಂಥದ್ದು ಎಲ್ಲಾರು ಅಳವಡಿಸ್ಕೊಂಡ್ ಆ ಹೋರಾಟ ಮುಂದುವರ್ಸೋಣ ಅಂತಕ್ಕಂಥ ಒಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಕೇಸು ಅವ್ರಿಗೆ ಹಿಂದಕ್ಕೆ ತಕ್ಕೋತ ಹೇಳಿವು, ಕೇಸ್ ತಕೊಳ್ಳಿಕ್ಕೂ ಬಿಡ್ಲಿ. ಯಾಕಂದ್ರೆ ಯಾತಕ್ ಕೇಳ್ರಿ, ಹೋರಾಟ ಒಂದಿಂದ ಕೇಸ್ ಬರುವ ಅವು ಕೇಸಿಗೆ ನಾವು ಯಾರು ಅಂಜಲ್ಲ. ನೀವು ಯಾರೋ ನೀವೇ ಜೈಲ್ಗೆ ಹೋಗಿ ಬರ್ಬೇಕು ಒಮ್ಮೆ. ಇದೆಲ್ಲ ಇದು ಅದ ಇವತ್ತು ಪ್ರೋಗ್ರಾಮ್ ಅದ ಇತ್ತ, ಒಮ್ಮೆ ಜೈಲ್ ನೋಡ್ಬೇಕಲ್ಲ ನಾವು. ಯಾರು ನೋಡ್ಯಾರ ನೀವು ಇಲ್ಲಿ ತನಕ ನೋಡಿರಲ್ಲ?